చెందత నిడితతంత ఈ జనసమూహానా ఇవత్తు కుడిన మన భారతీయ జనతా పార్టీ అభ్యర్థిగా డాక్టర్ మణీనా స్వామి కనీసం 2 లక్షల మంది అంతర్ నుండి నామపదానికి ప్రదేయ దేవుడి దేవుడు నరేంద్ర మోడీజీ పర్వదంత ఉలేతితకంత సౌందర్యతలే కర్ణాటక రాష్ట్రದಲ್ಲಿ ಯಾವತ್ತು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಒಂದಾಗಿ ಒಂದೇ ವೇದಿಕೆ ಬಂದಿಂತ ಅವತ್ತೇ ರಾಜ್ಯದಲ್ಲಿ ಸಿದ್ಧತೆ ಆಗಿದೆ ಕಾಂಗ್ರೆಸ್ ಪಕ್ಷ ಹತಾಶವಾಗಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇವತ್ತು ನಿದ್ದೆ ಬರ್ತಾ ಇಲ್ಲ ಒಂದೇ ಮಾತನ್ನು ಹೇಳ್ತಾನೆ ರಾಜ್ಯದಲ್ಲಿರ್ತಕ್ಕಂಥ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ದಕಂತಕ್ಕೆ 28 ಕ್ಷೇತ್ರಗಳನ್ನು ಗೆಲ್ಲುವುದಕ್ಕೆ ಯತ್ನಿಸುತ್ತಿರುವ ಹಾಗೂ ನಿಮಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಟೀಚನ ಹೇಯ್ ಹೇಯ್ ಎತ್ತಕಂತ ಕೆಲಸ ರಾಜ್ಯದ ಪ್ರಧಾನ ಅಂತ ಮತವನ್ನು ಒಂದೇ ಮತಕ್ಕೆ ರಾಜ್ಯದ ಜನರೊಕ್ಕ ಬೇಸತ್ತು ಹೋಗಿದ್ದಾರೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎದ್ದು ಹೋಗಿ ರಾಜ್ಯದೊಕ್ಕ ಅಭಿವೃದ್ಧಿಯನ್ನು ಮಾಡಿದತಕ್ಕಂತ ಕಾಂಗ್ರೆಸ್ ಪಕ್ಷ ಕೈಗೆ ಸರ್ಕಾರದ ವಿರುದ್ಧ ಬೇಸತ್ತಿರ್ತಕ್ಕಂಥ ರಾಜ್ಯದ ಮತದಾರರು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಈ ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಉತ್ತರನ ನೀಡ್ತಾರೆ ಯಾವ ರೀತಿ ನೀಡ್ತಾರೆ ಅಂತ ಹೇಳಿದ್ರೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ಇವತ್ತು ನಾವು ಒಗ್ಗಟ್ಟಾಗಿ ಹೊರಟಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಿದ್ದೆ ಬರ್ತಾ ಇಲ್ಲ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೂ ಕೂಡ ನಿದ್ದೆ ಬರ್ತಾ ಇಲ್ಲ ಒಂದೇ ಮಾತನಾಡ್ತೇನೆ ನಮ್ಮ ಬ್ಯಾಂಗ್ಳೂರು ಗ್ರಾಮೀಣ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಅವರು ಒಬ್ಬ ಸಜ್ಜನ ರಾಜಕಾರಣಿ ಒಬ್ಬ ಸಜ್ಜನ ರಾಜಕಾರಣಿಯನ್ನು ಹುಡುಕಿ ಹೊತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಮಾಡಿರ್ತಕ್ಕಂಥದ್ದು ದೊಡ್ಡ ಅಂತರದಲ್ಲಿ ತಾವೆಲ್ಲರೂ ಕೂಡ ಅವ್ರಿಗೆ ಆಶೀರ್ವಾದ ಮಾಡಿ ನರೇಂದ್ರ ಮೋದಿ ರಕ್ಷಣೆ ಬರಬರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಮಾತನಾಡ್ತೇನೆ ಬರಾ ಭಾರತ ಮತ I <laughs>